ನೋಡಿ ಸರ್, ಇದು ಒಂದು ನಾಲ್ಕು ಕಾಲು ಎಕರೆ ಜಾಗ ಬಂದಿರುವಂಥ ಜಾಗ ಇದು. ತಾರ್ ರೋಡ್ಗೆ ಅಟ್ಯಾಚು, ತಾರ್ ರೋಡ್ ಒಂದು ಸ್ವಲ್ಪ ಸಿಕ್ಕುತ್ತಾ, ತಾರ್ ರೋಡ್ಗೆ ಪ್ರಿಂಟ್ ಮಾತ್ರ. ಇದು ನಾಲ್ಕು ಕಾಲು ಎಕರೆ. ಒಂದು ಮನೆ ಇದೆ, ಒಂದು ಮೂರು ಬೋರ್ಗಳಿದೆ. ನೋಡಿ ಸೈಡ್ ಎಲ್ಲ ಸುತ್ತ ತೋಟಕ್ಕೆ ಕಾಂಪೌಂಡ್ ಮಾಡಿಸಿದ್ದಾರೆ. ರೆಡಿಮೇಡ್ ಇದ್ರ ಕಾಂಪೌಂಡು, ಸಿಮೆಂಟ್ ಕಲ್ಲು ಕಾಂಪೌಂಡು. ನಾಲ್ಕು ಕಾಲು ಎಕರೆ, ನಾಲ್ಕು ಕಾಲು ಎಕರೆ ಪೇಪರು ರೆಡಿಯಾಗಿರುವಂಥ ಪೇಪರ್ ಜಾಗ ಇದು. ಸಪೋಟ ಗಿಡ ಸ್ವಲ್ಪ, ತೆಂಗು ಮುನ್ನೂರಿದೆ, ಮಾವು ನೂರಿದೆ, ಹಿಂಬಿ ಗಿಡ ಒಂದು ಅರವತ್ತಿದೆ, ಅಡಿಕೆ ಗಿಡ ಒಂದು ಮೂರು ಸಾವಿರ ಇದೆ. ಮಧ್ಯ ಮಧ್ಯೆ ಒಂದು ಸ್ವಲ್ಪ ಏನು ಹಣ್ಣಿನ ಗಿಡಗಳು ಬೇಕು, ಸಪೋಟ ಗಿಡ ಒಂದು ಸ್ವಲ್ಪ ಐತೆ. ಎಲ್ಲ ಒಂದೊಂದು ಸ್ವಲ್ಪ ಗಿಡಗಳೆಲ್ಲ ಹಾಕೊಂಡಿದ್ದಾರೆ. ಇದು ಮಳವಳ್ಳಿಗೆ ಒಂದು ಹದಿಮೂರು ಕಿಲೋಮೀಟ್ರ್ ಆಗಂಥ ಜಾಗ ಇದು. ಲ್ಯಾಂಡ್ ಅಂತೂ ತುಂಬ ಚೆನ್ನಾಗಿದೆ. ಇದು ದುರಸ್ತಾಗಿರಲ್ಲ, ಇವಾಗೆಲ್ಲ ದುರಸ್ತು ರೆಡಿ ಮಾಡಿ ಈ ವಾರದೊಳಗಡೆ ಅವ್ರ ಹೆಸರು ದುರಸ್ತು ಕ್ಲಿಯರ್ ಆಗಿದೆ ಅಂತ. ಒಂದೂವರೆ ಎಕರೆ ಕರಾವು ಇದೆ, ಟೋಟಲು ಆರು ಎಕರೆ ಪೇಪರ್ ಇದೆ, ಆರು ಎಕರೆ ಜಾಗ ಇದೆ. ಒಂದು ಸ್ವಲ್ಪ ಮಾತ್ರ ಖಾಲಿದೆ, ಇದ್ದಾಗೆಲ್ಲ ಗಿಡಗಳಿದೆ. ತೆಂಗಂತೂ ಮುನ್ನೂರಿದೆ ಅಂತ ಎಲ್ಲ ಹೆಳ್ನರ್ ಕಟ ಮಾಡಿಸ್ತಾ ಇದ್ದಾರೆ. ಈ ರೀತಿ ಎಲ್ಲ ತೆಂಗು ಮುನ್ನೂರು ಗಿಡ ಇದೆ. ಮಾವಿನ ಗಿಡ ಅಂತೂ ನೂರು ಗಿಡ ಇದೆ ನೋಡಿ. ನಿಂಬೆ ಗಿಡ ಒಂದು ಅರವತ್ತಿದೆ ಅಂತ. ತೋಟ ಅಂತೆಲ್ಲ ಹಿಂಗಿದೆ. ಟೋಟಲ್ ಆರು ಎಕರೆ ಇದೆ ಅಂತ ಜಾಗ. ಸೊ ಸ್ವಲ್ಪ ಬಾಳೆ ಹಾಕಿದ್ದಾರೆ. ಒಂದು ಸಿಂಪಲ್ದು ಒಂದು ಮನೆ ಇದೆ, ಸೀಟ್ ಮನೆ, ಓನರ್ ಲೇಬರ್ಗೆ ಇರಕ. ಮಾವಿನ ತೋಟ ಬೇರೆಯವ್ರಿಗೆ ಲೀ ಲೀಜು ಕೊಟ್ಬಿಟ್ಟಿದ್ದಾರೆ. ಸುತ್ತ ಟೀಕ್ ಮರ ಇದೆ, ಬಾರ್ಡ್ರಲ್ಲಿ ಟೀಕ್ ಮರ ತೋರಿಸಿಲ್ಲ ನಾನು. ಅಂಜೂರ ಮರ ಒಂದು ಎರಡು ಮೂರು ಮರ ಐತೆ. ಎಲ್ಲ ಫುಲ್ ತೋಟ, ತೋಟ ಎಲ್ಲ ಎಲ್ಲ ಇಂಪ್ರೂವ್ಮೆಂಟ್ ಡೆವಲಪ್ಮೆಂಟ್ ಆಗಿರೋಂಥ ತೋಟ ಇದು. ಅಡಿಕೆ ಗಿಡ ಮೂರು ಸಾವಿರ ಅಡಿಕೆ ಗಿಡ ಇದೆ. ತೆಂಗಿನ ಗಿಡ ಅಂತೂ ಮುನ್ನೂರು ಗಿಡ ಇದೆ ನೋಡಿ ಸರ್. ಇದು ಟೋಟಲು ನಾಲ್ಕು ಕಾಲು ಎಕರೆ ಪೇಪರ್, ಒಂದು ಒಗರೆ ಒಂದು ಕ ಒಂದೂವರೆ ಎಕರೆ ಒಂದು ಮುಕ್ಕಾಲು ಎಕರೆ ಕರಾವಿದೆ ಅಂತ. ಟೋಟಲು ಆರು ಎಕರೆ ಲ್ಯಾಂಡು, ಆರು ಎಕರೆ ಲ್ಯಾಂಡ್ ಒಳಗಡೆ ಎಲ್ಲ ಫಸಲೈತೆ. ನಾನು ರೋಡ್ ತೋರಿಸಿಲ್ಲ, ತಾರ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಜಾಗ ನೋಡಿ. ಇಲ್ಲಿಂದ ಈಚೆ ಫೆನ್ಸ್ ಹಾಕಿದ್ದಾರೆ, ಸ್ವಲ್ಪ ಮಾತ್ರ ಕಾಂಪೌಂಡ್ ಮಾಡಿದ್ದಾರೆ. ಸುತ್ತ ಲ್ಯಾಂಡ್ಗೆಲ್ಲ ಕೆ ಫೆನ್ಸ್ ಹಾಕ್ಬಿಟ್ಟಿದ್ದಾರೆ. ಮೈಸೂರು ಹೈವೇ ರೋಡಿಂದ ಒಳಗಡೆಗೆ ಒಂದು ಆರರಿಂದ ಆರು ಕಿಲೋಮೀಟ್ರ್ ಆಗುತ್ತಾ, ಮಳವಳ್ಳಿಯಿಂದ ಒಂದು ಹದಿಮೂರು ಕಿಲೋಮೀಟ್ರ್ ಆಗುತ್ತಾ, ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಆಗುತ್ತಾ. ನೋಡಿ ತೋಟ ತೋಟಲೆಲ್ಲ ಇದೇ ರೀತಿ ಇದೆ ನೋಡಿ.
ತೋಟ ವ್ಯವಸಾಯ, ತೋಟದ ವ್ಯವಸಾಯ ಮಾಡಿಲ್ಲ, ಎಲ್ಲ ಹಿಂಗೆ ಇದೆ. ಎರಡು ಕಡೆ ಮೂರು ಬೋರ್ಗಲ್ಲಿದೆ. ತೆಂಗಿನ ಗಿಡ ಅಂತೂ ತುಂಬ ಚೆನ್ನಾಗಿದೆ. ಅಂದರೆ ಅವರು ಇಂಪ್ರೂವ್ಮೆಂಟ್ ಮಾಡಿಲ್ಲ, ಚೆನ್ನಾಗಿ ವ್ಯವಸಾಯ ಮಾಡ್ಕೆ ತಿಂಡಿ ಹಾಕೊಂಡು ನೋಡ್ಕೊಂಡಿಲ್ಲ. ನೋಡಿ, ಇದೇ ರೀತಿ ಮಣ್ಣು. ಟೋಟಲ್ ಇವರು ಲಂಶಮು ಮೂರು ಕೋಟಿ ಹೇಳ್ತಾ ಇದ್ದಾರೆ. ಕೂತ್ಕೊಂಡ್ರೆ ಏನು ಹೆಚ್ಚು ಕಮ್ಮಿ ನೆಗೋಷಿಯಬಲ್ ಆಗ್ಬೋದು. ಜಾಗ ಮಾತ್ರ ಜಿನ್ನೇನಾಗಿದೆ ಸರ್, ಬಾಕ್ಸಿಗೆ ಸ್ಕ್ವೇರ್ ಆಗಿದೆ ನೋಡಿ. ನಾಲ್ಕು ಕಾಲು ಎಕರೆ ಪೇಪರ್ ಇದೆ, ಒಂದು ಮುಕ್ಕಾಲು ಎಕರೆ ಕರಾವ್ ಇದೆ. ಇಷ್ಟರೆಲ್ಲ ತೋಟದೊಳಗಡೆ ಎಲ್ಲ ಫಸಲಿದೆ ನೋಡಿ, ಇದೇ ರೀತಿ ಫಸಲು. ಮಾವಿನ ಗಿಡ ಫಸಲು ಬರ್ತೈತೆ, ಮತ್ತು ತೆಂಗಿನ ಗಿಡ ಫಸಲು ಬರ್ತೈತೆ, ಇಂಬಿ ಗಿಡನ ಫಲ ಬರ್ತೈತೆ, ಒಂದು ಸ್ವಲ್ಪ ಸಪೋಟ ಗಿಡನೂ ಐತೆ ಒಳಗಡೆ ಎಲ್ಲ. ನಾನು ರೋಡ್ ತೋರಿಸಿಲ್ಲ, ಮಧ್ಯೆ ಲ್ಯಾಂಡ್ ಒಳಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ತೆಂಗಂತೂ ಎಲ್ಲ ಇದೇ ರೀತಿ ಇದೆ. ಟೋಟಲು ಲಂಶಮು ಮೂರು ಕೋಟಿ ಹೇಳ್ತಿದಾರಂತ ನಾಲ್ಕು ಕಾಲು ಎಕರೆಗೆ. ಒಂದೂವರೆ ಎಕರೆ, ಒಂದು ಮುಕ್ಕಾಲು ಎಕರೆ ಕರಾವಿದೆ, ಆರು ಎಕರೆ ಟೋಟಲು ಲ್ಯಾಂಡು. ಬೆಂಗಳೂರಿಂದ ನೂರ ಹದಿಮೂರು ಕಿಲೋಮೀಟ್ರು, ಮೈಸೂರಿಂದ ನಲ್ವತ್ತೈದು ಕಿಲೋಮೀಟ್ರ್ ಆಗುತ್ತೆ.